ವಚನ ಮಳೆಯಾಗಿ ಸುರಿಯುವುದು, ಸತ್ಯ ಹೂವಾಗಿ ಅರಳುವುದು. ಸತ್ಯ ಸತ್ಯವೇ, ಸತ್ಯ ಸತ್ಯವೇ, ಸತ್ಯ ಸತ್ಯವೇ,
ಅಗಾಪೆ gospel ಮಿನಿಸ್ಟ್ರೀಸಿನ Sathyam Sathyave ಅನ್ನುವಂಥ ಸುವಾರ್ಥ ಸಂದೇಶಕ್ಕೆ ನಿಮಗೆಲ್ಲರಿಗೂ ಸ್ವಾಗತ.
ಸತ್ಯವೇ, ಸತ್ಯ ಸತ್ಯವೇ, ಸತ್ಯ ಸತ್ಯವೇ.
ಕರ್ತನ ಅತಿ ಪರಿಶುದ್ಧವಾದಂಥ ನಾಮಕ್ಕೆ ಸ್ತೋತ್ರವಾಗಲಿ. ಈ ಸಮಯದಲ್ಲಿ Sathyam Satyave ಅನ್ನುವಂಥ ಈ ಕಾರ್ಯಕ್ರಮಕ್ಕೆ ಕೇಳುಗರ ಎಲ್ಲರನ್ನ ನಾನು ಸ್ವಾಗತಿಸುತ್ತೇನೆ. ನಾನಿವತ್ತು ನಿಮ್ಮ ಜೊತೆ ಹಂಚುವಂಥ ವಿಷಯ ನಿಜವಾದ ನಂಬಿಕೆಯ ಮೂರು ಗುರುತುಗಳನ್ನು ನಿಮ್ಮ ಮುಂದೆ ಇಡೋದಕ್ಕೆ ನಾನು ಬಯಸ್ತೇನೆ. ಒಬ್ಬ ನಿಜವಾದ ನಂಬಿಕೆಯ ಮೂರು ಗುರುತುಗಳು, ಒಬ್ಬ ವ್ಯಕ್ತಿಯ ನಿಜವಾದ ನಂಬಿಕೆಯ ಮೂರು ಗುರುತುಗಳನ್ನು ನಾನು ನಿಮ್ಮೊಟ್ಟಿಗೆ ಹೇಳೋದಕ್ಕೆ ನಾನು ಬಯಸ್ತಾ ಇದ್ದೀನಿ. ದಯವಿಟ್ಟು ನಿಮ್ಮ ವೇದ ಭಾಗವನ್ನು ಇಬ್ರಿದವರಿಗೆ ಬರೆದಂಥ ಪತ್ರಿಕೆ ಹನ್ನೊಂದನೇ ಅಧ್ಯಾಯ ಅದರ ಎಂಟನೇ ವಾಕ್ಯದಿಂದ ಹತ್ತನೇ ವಾಕ್ಯದವರೆಗೆ ನೀವು ಗಮನಿಸಬೇಕಾಗಿ ನಾನು ಕೇಳ್ಕೊಳ್ತೇನೆ. ಇಬ್ರಿಯದವರಿಗೆ ಬರೆದಂಥ ಪತ್ರಿಕೆ ಹನ್ನೊಂದನೇ ಅಧ್ಯಾಯ ಎಂಟರಿಂದ ಹತ್ತು ವಾಕ್ಯಗಳು. ನಂಬಿಕೆಯಿಂದಲೇ ಅಬ್ರಹಾಮನು ಕರೆಯಲ್ಪಟ್ಟ ಕೂಡಲೇ ಕರೆದಾತನ ಮಾತನ್ನು ಕೇಳಿ ತಾನು ಬಾಧ್ಯವಾಗಿ ಹೊಂದಬೇಕಿದ್ದ ಸ್ಥಳಕ್ಕೆ ಹೊರಟು ಹೋದನು. ತಾನು ಹೋಗಬೇಕಾದ ಸ್ಥಳವು ಯಾವುದೆಂದು ತಿಳಿಯದೆ ಹೊರಟನು. ನಂಬಿಕೆಯಿಂದಲೇ ಅವನು ವಾಗ್ದತ್ತ ದೇಶಕ್ಕೆ ಬಂದಾಗ ಅಲ್ಲಿ ಅನ್ಯ ದೇಶದಲ್ಲಿ ಇದ್ದವನಂತೆ ಡೇರೆಗಳಲ್ಲಿ ಇದ್ದುಕೊಂಡು ಪ್ರವಾಸಿಯಾಗಿ ಬದುಕಿದನು. ಅದೇ ವಾಗ್ದಾನಕ್ಕೆ ಸಹಬಾಧ್ಯರಾಗಿದ್ದ ಇಸಾಕನು ಯಾಕೋಬನು ಅವನಂತೆಯೇ ಡೇರೆಗಳಲ್ಲಿ ವಾಸಿಸಿದರು. ಯಾಕೆಂದರೆ ಅವನು ಶಾಶ್ವತವಾದ ಅಸ್ತಿವಾರಗಳುಳ್ಳ ಪಟ್ಟಣವನ್ನು, ಅಂದರೆ ದೇವರು ಸಂಕಲ್ಪಿಸಿ ನಿರ್ಮಿಸಿದ ಪಟ್ಟಣವನ್ನು ಎದುರು ನೋಡುತ್ತಿದ್ದನು. ಪ್ರೀತಿಯ ಕೇಳುಗರೆ, ಈ ಓದಿದಂಥ ಈ ವೇದ ಭಾಗದಲ್ಲಿ ನಾವು ಒಬ್ಬ ವ್ಯಕ್ತಿಯನ್ನ ನೋಡ್ತೇವೆ. ಆ ವ್ಯಕ್ತಿ ಯಾರಪ್ಪ ಅಂತಂದ್ರೆ ಆ ವ್ಯಕ್ತಿಯ ಹೆಸರು ಅಬ್ರಹಾಮ. ಅಬ್ರಹಾಮ ಅನ್ನುವಂಥದ್ದು ಆತನ ಹೆಸರಾಗಿದೆ. ಈ ಹೆಸರು ಇಡೀ ನಮ್ಮ ಸತ್ಯವೇದದಲ್ಲೇ ಒಂದು ಎಲ್ಲ ವ್ಯಕ್ತಿಗಳಿಗೂ ಚಿರಪರಿಚಿತವಾದಂಥ ಹೆಸರು. ಈ ಅಬ್ರಹಾಮನನ್ನ ಬೈಬಲ್ನಲ್ಲಿ ನಂಬಿ ನಂಬುವವರಿಗೆ ತಂದೆ, ಇಲ್ಲ ನಂಬುವವರಿಗೆ ಮೂಲ ಪಿತೃ ಅಂತೇಳಿ ವ್ಯಕ್ತಿಯನ್ನ ಕರೆಯೋದುಂಟು. ಈ ವ್ಯಕ್ತಿ ವಿಶ್ವದಲ್ಲೇ ಅರ್ಧದಷ್ಟು ಜನರಿಗೆ ಈ ವ್ಯಕ್ತಿಯ ಪರಿಚಯವಿದೆ. ಕೆಲವು ಧರ್ಮಗಳಲ್ಲೂ ಕೂಡ ಈ ವ್ಯಕ್ತಿಯನ್ನ ಗೌರವಿಸ್ತಾರೆ. ಅಬ್ರಹಾಮ ಅನ್ನುವಂಥ ವ್ಯಕ್ತಿಯನ್ನ ಕೆಲವು ಧರ್ಮಗಳು ಕೂಡ ಗೌರವಿಸ್ತವೆ, ಪ್ರಪಂಚದಲ್ಲಿ ಭೂಮಿಯಲ್ಲಿರುವಂಥ ಧರ್ಮಗಳು. ಅದರಲ್ಲಿ ಯಹೂದಿಯ ಧರ್ಮವು ಕೂಡ ಒಂದು. ಯಹೂದಿಗಳ ಯಹೂದಿಗಳು ಕೂಡ ಅಬ್ರಹಾಮನನ್ನ ಗೌರವಿಸ್ತಾರೆ. ಮುಸಲ್ಮಾನರು ಕೂಡ ಅಬ್ರಹಾಮನನ್ನ ಗೌರವಿಸುವುದು ಕೂಡ ಉಂಟು. ಹಾಗೆಯೇ ಕ್ರೈಸ್ತರು ಕೂಡ ಅಬ್ರಹಾಮನನ್ನ ಗೌರವಿಸ್ತಾರೆ. ಬಹಳ ಒಂದು ವಿಶೇಷವಾದಂಥ ವ್ಯಕ್ತಿ ಅಂತಾನೆ ನಾವು ಈ ವ್ಯಕ್ತಿಯ ಬಗ್ಗೆ ಹೇಳ್ಬೋದು. ಆತನು ನಂಬಿಕೆಯಿಂದಲೇ ಆ ಜೀವಿಸಿದ ಶ್ರೇಷ್ಠ ವ್ಯಕ್ತಿ ಅಂತನೂ ಕೂಡ ಈತನ ಈತನ ಬಗ್ಗೆ ನಾವು ಹೇಳ್ಬೋದು. ನಂಬಿಕೆಯಿಂದ ಜೀವಿಸಿದ ಶ್ರೇಷ್ಠ ವ್ಯಕ್ತಿ ಅಂತ ಕರಿಬೋದು. ಯಾಕೋಬನು ಆ ಇವನನ್ನ ಆತನ ಪತ್ರಿಕೆಯಲ್ಲಿ ಎರಡನೇ ಅಧ್ಯಾಯ ಇಪ್ಪತ್ತ ಆರನೇ ವಾಕ್ಯದಲ್ಲಿ ದೇವರ ಸ್ನೇಹಿತ ಅಂತ ಕರೆದಿದ್ದಾನೆ. ಯಾಕೋಬ ಅಬ್ರಾಹ್ಮನನ್ನ ದೇವರ ಸ್ನೇಹಿತ ಅಂತೇಳಿ ಕರೆದಿದ್ದಾನೆ. ಒಬ್ಬ ವಿಶೇಷವಾದ ವ್ಯಕ್ತಿಯಾಗಿದ್ದನು. ಎಪ್ಪತ್ತೈದನೇ ವರ್ಷದಲ್ಲಿ ದೇವರ ಕರೆಗೆ ಕಿವಿಗೊಟ್ಟು ಮನೆಯನ್ನು ಬಿಡುವವನಾಗಿದ್ದಾನೆ ಅಬ್ರಾಹಮ. ಈ ವ್ಯಕ್ತಿ ಜೀವಿತದಿಂದ ನಿಜವಾದ ನಂಬಿಕೆಯ ಮೂರು ಗುರುತುಗಳನ್ನು ನಾವು ನೋಡೋದಕ್ಕಿದ್ದೇವೆ. ಎಪ್ಪತ್ತ ಐದನೇ ವರ್ಷಕ್ಕೆ ದೇವರವನ್ನ ಕರೀತಾರೆ. ಕರೆದು ಆ ಕರೆಗೆ ಇವನು ಕಿವಿಗೊಟ್ಟು ಮನೆಯನ್ನು ಬಿಟ್ಟು ಆ ಆತನು ಹೇಳಿದ ಸ್ಥಳಕ್ಕೆ ಹೋಗುವಂತ ವ್ಯಕ್ತಿಯಾಗಿದ್ದಾನೆ. ಹಾಗಾಗಿ ಈ ವ್ಯಕ್ತಿಯ ಜೀವಿತದಿಂದನೇ ಇವತ್ತು ನಾವು ನಂಬಿಕೆಯ ಮೂರು ಗುರುತುಗಳನ್ನ ನಾವು ನೋಡೋದಕ್ಕಿದ್ದೇವೆ. ಇವತ್ತು ಲೋಕದಲ್ಲಿ ಅನೇಕರು ನಾವು ಕ್ರಿಸ್ತನನ್ನ ನಂಬಿದ್ದೇವೆ, ಕ್ರಿಸ್ತನ ಮಾರ್ಗದಲ್ಲಿ ನಡೀತಾ ಇದ್ದೇವೆ, ನಾವು ರಕ್ಷಣೆ ಹೊಂದಿದ್ದೇವೆ, ನಾವು ಕ್ರಿಸ್ತನ ಅನುಯಾಯಿಗಳು ಅಂತ ಹೇಳಿ ನಾವು ಆ ನಂಬಿಕೆಯ ಮಾರ್ಗದಲ್ಲಿರುವಂಥವರು ಅಂತೇಳಿ ಅನೇಕರು ಭಾವಿಸ್ತಾರೆ. ಆದರೆ ನಿಜವಾಗ್ಲೂ ಅವರ ಆ ನಂಬಿಕೆಗೆ ಆ ಅವರ ನಂಬಿಕೆಯ ಗುರುತುಗಳು ಅವರಲ್ಲಿ ಕಾಣಿಸ್ತಾ ಇದೆಯಾ ಅನ್ನುವಂಥದ್ದೇ ಪ್ರಶ್ನೆ. ಅವರು ನಿಜವಾಗ್ಲೂ ನಂಬಿದಾರಾ? ಅದಕ್ಕೇನಾದ್ರೂ ಅವ್ರಿಗೆ ಅವ್ರ ಹತ್ರ ಸಾಕ್ಷಿ ಇದಾವ, ಇಲ್ಲ ಕೆಲವು ಗುರುತುಗಳಿದ್ದಾವ ಅನ್ನುವಂಥದ್ದೇ ಪ್ರಶ್ನೆ. ಹಾಗಾಗಿ ನಂಬುವಂಥವರು ಈ ಮೂರು ಗುಣಗಳು ನಮ್ಮಲ್ಲಿದ್ದಾವ ಮತ್ತು ಇದೆಯಾ ಅನ್ನುವಂಥದ್ದನ್ನ ತಿಳಿಯಬೇಕು. ಹಾಗಾಗಿ ಆ ಮೂರು ಗುರುತುಗಳು, ನಂಬಿಕೆಯ ನಿಜವಾದ ನಂಬಿಕೆಯ ಮೂರು ಗುರುತುಗಳು ಯಾವ್ಯಾವು ಅನ್ನುವಂಥದ್ದನ್ನ ಈ ವ್ಯಕ್ತಿಯ ಜೀವಿತದಿಂದ ನಾವು ನೋಡೋಣ. ಮೊದಲನೇದಾಗಿ ಅವನ ಅನುಭವದಲ್ಲಿ ಅವನ ನಂಬಿಕೆಯನ್ನ ನಾವು ಕಾಣಬಹುದು. ಅವನ ಅನುಭವದಲ್ಲಿ ಅವನ ಅನುಭವ ಆತನ ಕರೆಯಲ್ಲಿ ಒಳಗೊಂಡಿದೆ. ಅಂದ್ರೆ ಅವನ ಕರೆಯಲ್ಲಿ ದೇವರು ಅವನನ್ನ ಕರೀತಾನೆ. ಆ ಕರೆಯಲ್ಲಿ ನಾವು ಆತನ ನಂಬಿಕೆಯನ್ನ ನಾವು ಗಮನಿಸ್ಬೋದು ಗಮನಿಸ್ಬೋದು. ಅಬ್ರಹಾಮನನ್ನು ಆ ಕರೆದಾಗ ಅವನು ಕಲ್ದೀಯರ ಊರು ಎಂಬ, ಅಂದ್ರೆ ಬಾಬಿಲೋನ್, ಬಾಬಿಲೋನಲ್ಲಿ ಒಂದು ದೊಡ್ಡ ಒಂದು ಪಟ್ಟಣವಾಗಿತ್ತು. ಆ ಪಟ್ಟಣದಲ್ಲಿ ಕಲ್ದೀಯರ ಊರು ಅನ್ನುವಂಥದ್ದು ಒಂದು ಪಟ್ಟಣ. ಆ ಪಟ್ಟಣದಲ್ಲಿ ವಾಸಿಸ್ತಾ ಇದ್ದ. ಮತ್ತು ಅಬ್ರಹಾಮನು ಚಂದ್ರನನ್ನ ಮತ್ತು ಅನೇಕ ಇತರ ವಿಗ್ರಹಾರಾಧನೆ ಮಾಡುವ ಒಂದು ಆ ಪಟ್ಟಣದಲ್ಲಿ ವಾಸಿಸ್ತಾ ಇದ್ದನು. ಅಲ್ಲಿ ಚಂದ್ರನನ್ನ ದೇವರು ಅಂತೇಳಿ ಪೂಜಿಸ್ತಾ ಇದ್ರು. ಅನ್ನು ಇನ್ನೂ ಕೂಡ ಅನೇಕ ಆ ವಿಗ್ರಹಗಳು ಕೂಡ ಆ ಒಂದು ಪ್ರದೇಶದಲ್ಲಿತ್ತು. ಆ ದೇಶದಲ್ಲಿದ್ದಾಗ ದೇವರು ಅವನನ್ನ ಆ ಕರೀತಾನೆ ಕರೀತಾನೆ ಮತ್ತು ಅಲ್ಲಿ ಗಮನಿಸಬೇಕು, ಅಬ್ರಹಾಮನು ಯಾವ ಒಂದು ಸ್ಥಿತಿಯಲ್ಲಿದ್ದನು ಅಂತಂದ್ರೆ, ಅವನು ಸೃಷ್ಟಿಯ ವಸ್ತುಗಳಾದಂಥ ಸೂರ್ಯ, ಚಂದ್ರ, ನಕ್ಷತ್ರ ಇವೆಲ್ಲವೂ ಕೂಡ ಸೃಷ್ಟಿ ಮಾಡಲ್ಪಟ್ಟಂಥವು. ಈ ಸೃಷ್ಟಿಯ ವಸ್ತುಗಳಾದಂಥ ಒಂದು ವಸ್ತು ಅದು ಚಂದ್ರ. ಆ ಚಂದ್ರನನ್ನ ದೇವರು ಅಂತೇಳಿ ಪೂಜಿಸ್ತಾ ಇದ್ದಂಥ ಒಂದು ಪಟ್ಟಣದಲ್ಲಿ ಆತನು ವಾಸಿಸ್ತಾ ಇದ್ದನು. ಅವರ ಮಧ್ಯದಿಂದ ಅಬ್ರಹಾಮನನ್ನ ದೇವರು ಕರೀತಾನೆ. ಅದನ್ನ ನಾವು ಆದಿಕಾಂಡ ಹನ್ನೊಂದನೇ ಅಧ್ಯಾಯ ಇಪ್ಪತ್ತ ಎಂಟನೇ ವಾಕ್ಯದಲ್ಲಿ ನಾವು ಗಮನಿಸ್ಬೋದು. ಆತನ ದೇವರು ಅವನನ್ನ ಈ ಒಂದು ಪಟ್ಟಣದಿಂದ ಈ ಒಂದು ಆ ಕಾರ್ಯಗಳನ್ನ, ಅಂದ್ರೆ ಅವನು ಅವನ ಯಾವ ಆ ನಂಬಿಕೆಯಲ್ಲಿ ಜೀವಿಸ್ತಾ ಇದ್ದನೋ ಆ ನಂಬಿಕೆಯಿಂದ ಅವನನ್ನ ಹೊರಗೆ ಕರಿತಾ ಇದ್ದಾನೆ. ಕರೆಯುವಾಗ ಆ ಕರೆಗೆ ಹೂಗೊಟ್ಟು ಆತನು ದೇವರ ಕರೆಗೆ ಅವನ ದೇವರ ಮಾತನ್ನ ಹಿಂಬಾಲಿಸ್ತಾ ಇದ್ದಾನೆ. ಪ್ರಿಯರೇ, ಇದು ಮೊದಲನೇದಾಗಿ ಒಂದು ನಮ್ಮ ನಂಬಿಕೆಗೆ ಒಂದು ಗುರುತಾಗಿದೆ. ಇದು ಮೊದಲನೆಯ ಹೆಜ್ಜೆ ಅಂತನೂ ಕೂಡ ನಾವು ಹೇಳಬಹುದು. ಇದೇ ರೀತಿಯ ಕರೆ ನಂಬುವವರಿಗೆಲ್ಲರಿಗೂ ಇರುವಂಥದ್ದಾಗಿದೆ. ಕಾರಣ ಕಾರಣ ಏನು ಅಂತಂದ್ರೆ, ಮೊದಲು ದೇವರು ಒಬ್ಬ ಮನುಷ್ಯನನ್ನ ಕರೀತಾನೆ. ಯಾಕಂತಂದ್ರೆ ಯಾರು ಕೂಡ ತಾವಾಗಿಯೇ ಸ್ವಂತ ಕೈಯಿಂದ, ತನ್ನ ಸ್ವಂತ ಶಕ್ತಿಯಿಂದ ಆಗಿರ್ಬೋದು, ಬುದ್ಧಿಯಿಂದ ಆಗಿರ್ಬೋದು, ಸ್ವಂತ ಪ್ರಯತ್ನದಿಂದ ಆಗಿರ್ಬೋದು, ದೇವರ ಬಳಿಗೆ ಬರೋದಕ್ಕೆ ಸಾಧ್ಯವಿಲ್ಲ ಸಾಧ್ಯವಿಲ್ಲ. ಯಾಕೆಂತಂದ್ರೆ ಎಫೆಸದವರಿಗೆ ಬರೆದಂತ ಪತ್ರಿಕೆ ಎರಡನೇ ಅಧ್ಯಾಯ ಒಂದರಿಂದ ಮೂರನೇ ವಾಕ್ಯದ ಪ್ರಕಾರ ಮನುಷ್ಯನು ಏನಾಗಿದ್ದಾನೆ? ಸಂಪೂರ್ಣವಾಗಿ ಪಾಪಗಳ ದೆಸೆಯಿಂದ ಸತ್ತವನಾಗಿದ್ದಾನೆ ಅಂತೇಳಿ bible ನಮಗೆ ತಿಳಿಸ್ತದೆ. ಹಾಗಾಗಿ ಒಬ್ಬ ಮನುಷ್ಯ ತಾನಾಗಿ ತನ್ನ ಸ್ವಂತ ಪ್ರಯತ್ನದಿಂದ ದೇವರ ಹತ್ರ ಬರೋದಕ್ಕೆ ಸಾಧ್ಯ ಇಲ್ಲ, ಇಲ್ಲವೇ ದೇವರ ಹತ್ರ ಹೋಗೋದಕ್ಕೆ ಸಾಧ್ಯ ಇಲ್ಲ. ಅದು ಸ್ವತಃ ದೇವರೇ ಆ ಮನುಷ್ಯನನ್ನ ಕರಿಬೇಕು. ಕಾರಣ ಏನು ಅಂತಂದ್ರೆ ಮನುಷ್ಯನು ಟೋಟಲ್ ಏನಾಗಿದ್ದಾನೆ, ಆತನು ಸಂಪೂರ್ಣವಾಗಿ ಆತನು ಪಾಪಗಳ ದೆಸೆಯಿಂದ ಸತ್ತವನಾಗಿದ್ದಾನೆ. ಎಫೆಸ ಎರಡನೇ ಅಧ್ಯಾಯ ಒಂದರಿಂದ ಐದು ವಾಕ್ಯಗಳು ನಮಗೆ ತಿಳಿಸ್ತದೆ. ಎಫೆಸ ಒಂದು ಅದರ ಎರಡು ಒಂದರಿಂದ ಮೂರು ವಾಕ್ಯಗಳು. ಆತನು ಅಪರಾಧಗಳ ಮತ್ತು ಪಾಪಗಳ ದೆಸೆಯಿಂದ ಸತ್ತವರಾಗಿದ್ದ ನಿಮ್ಮನ್ನೂ ಸಹ ಬದುಕಿಸಿದನು. ನೀವು ಪೂರ್ವದಲ್ಲಿ ಅಪರಾಧಗಳನ್ನು ಪಾಪಗಳನ್ನು ಮಾಡುವವರಾಗಿದ್ದು ಇಹಲೋಕಚಾರಕ್ಕೆ ಅನುಸಾರವಾಗಿ ನಡೆದುಕೊಂಡಿದ್ದೀರಿ. ವಾಯುಮಂಡಲದಲ್ಲಿ ಅಧಿಕಾರ ನಡೆಸುವ ಅಧಿಪತಿಗೆ ಎಂದರೆ ನಂಬಲೊಲ್ಲದವರನ್ನು ಅವಿಧೇಯತೆಗೆ ಈಗ ಪ್ರೇರೇಪಿಸುವ ಆತ್ಮನಿಗೆ ಅನುಸಾರವಾಗಿ ನಡೆದುಕೊಂಡಿರಿ. ಅಲ್ಲಿ ಗಮನಿಸ್ತಾ ಬರ್ಬೋದು, ಮನುಷ್ಯ ಏನಾಗಿದ್ದಾನೆ, ಟೋಟಲ್ ಪಾಪಗಳ ದೆಸೆಯಿಂದ ಆತನ ಏನಾಗಿದ್ದಾನೆ, ಸತ್ತವನಾಗಿದ್ದಾನೆ, ಸತ್ತವನಾಗಿದ್ದಾನೆ. ಎರಡು ಕೋರಿಂತಿ ನಾಲ್ಕು ನಾಲ್ಕು ಈ ವಾಕ್ಯದ ಪ್ರಕಾರ ಈ ಪ್ರಪಂಚದ ದೇವರು ನಂಬಿಕೆ ಇಲ್ಲದವರ ಮನಸ್ಸನ್ನು ಮಂಕು ಮಾಡಿದ್ದಾನೆ ಅಂತ ಹೇಳ್ತದೆ, ಮಂಕು ಮಾಡಿದ್ದಾನೆ. ರೋಮಾಪುರದ ಪತ್ರಿಕೆ ಮೂರನೇ ಅಧ್ಯಾಯ ಹತ್ತರಿಂದ ಹನ್ನೆರಡು ವಾಕ್ಯಗಳನ್ನು ನಾವು ನೋಡುವಾಗ ನೀತಿವಂತನು ಇಲ್ಲ, ಒಬ್ಬನಾದರೂ ಇಲ್ಲ ಅಂತ ಹೇಳ್ತದೆ. ಈ ವಾಕ್ಯಗಳೆಲ್ಲ ನಮಗೆ ತಿಳಿಸುವಂಥದ್ದು ಏನು ಅಂತಂದ್ರೆ, ಸ್ವಪ್ರಯತ್ನದಿಂದ, ಸ್ವಂತ ಪ್ರಯತ್ನದಿಂದ ದೇವರ ಹತ್ರ ಹೋಗೋದಕ್ಕೆ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಯಾಕೆಂತಂದ್ರೆ ದೇವರು ಆ ಒಬ್ಬ ಮನುಷ್ಯನನ್ನ ಕರಿಬೇಕು. ಹೇಗೆ ಅಬ್ರಾಹ್ಮನನ್ನ ದೇವರು ಕರೆದನೋ ಹಾಗೇನೆ ಪ್ರತಿಯೊಬ್ಬ ಮನುಷ್ಯನು ಕೂಡ ದೇವರೇ ಆರಿಸ್ಕೊಳ್ಬೇಕು, ದೇವರೇ ಕರಿಬೇಕು. ಯಾಕೆಂತಂದ್ರೆ ಸಂಪೂರ್ಣ ಮನುಷ್ಯ ಆತನು ಪಾಪದ ಪಾಲಿಗೆ ಸತ್ತವನಾಗಿದ್ದಾನೆ. ಈ ರೀತಿಯ ಮನಸ್ಥಿತಿಯನ್ನ ಮನುಷ್ಯರೆಲ್ಲರೂ ಕೂಡ ನಾವು ಹೊಂದ್ಕೊಂಡಿದ್ದೇವೆ. ಆ ತರ ಜೀವನ ಕೂಡ ಕೂಡ ನಾವು ಜೀವಿಸ್ತಾ ಇದ್ದೇವೆ. ಅಂದ್ರೆ ಪಾಪದ ಒಳಗೆ, ಪಾಪದಲ್ಲಿ ಇದ್ದು ನಮ್ಮ ಜೀವನವು ಕೂಡ ಆ ಹಾಳಾಗಿದೆ. ಇಂಥ ಪರಿಸ್ಥಿತಿಯಲ್ಲಿ ಒಂದು ದಿನ ದೇವರು ಏನ್ ಮಾಡ್ತಾನೆ ಅಂತಂದ್ರೆ, ದೇವರು ಇಂಥ ಮನಸ್ಥಿತಿ ಇರುವಂತ ವ್ಯಕ್ತಿಗಳ ಹೃದಯವನ್ನ ಆತನು ಏನ್ ಮಾಡ್ತಾನೆ, ಆತನು ಆ ಹೃದಯಕ್ಕೆ ಬರುವಂತವನಾಗಿದ್ದಾನೆ, ಅವರ ಮನಸ್ಸಿಗೆ ಆತನು ಬರುವವನಾಗಿದ್ದಾನೆ. ಬಂದು ಏನ್ ಮಾಡ್ತಾನೆ ಅಂತಂದ್ರೆ, ವಾಕ್ಯ ನಮಗೆ ಹೇಳ್ತದೆ, ಮೊದಲು ನಮಗೆ ಪಾಪದ ಅರಿವನ್ನ ಹುಟ್ಟಿಸ್ತಾನೆ, ಪಾಪದ ಅರಿವನ್ನ ಹುಟ್ಟಿಸ್ತಾನೆ. ಅದು ರೋಮಾಪುರದ ಪತ್ರಿಕೆ ಮೂರನೇ ಅಧ್ಯಾಯ ಇಪ್ಪತ್ತ ಮೂರನೇ ವಾಕ್ಯದಲ್ಲಿ ನಮಗೆ ಹೇಳ್ತದೆ, ಮತ್ತು ಯೋಹಾನ ಹದಿನಾರು ಎಂಟನೇ ವಾಕ್ಯದಲ್ಲೂ ಕೂಡ ನಮಗೆ ಹೇಳ್ತದೆ. ಆತನು ಬಂದು ಪಾಪ, ನೀತಿ, ನ್ಯಾಯ ತೀರ್ವಿಕೆ, ನ್ಯಾಯ ತೀರ್ವಿಕೆ ಈ ವಿಷಯಗಳಲ್ಲಿ ಲೋಕಕ್ಕೆ ಅರಿವನ್ನು ಹುಟ್ಟಿಸುವನು. ಮೊದಲನೇದಾಗಿ ಅಂತ ಪಾಪಿಗಳ ಹೃದಯವನ್ನ ಆತನು ಸಂಧಿಸ್ತಾನೆ. ಆತನು ಸಂಧಿಸಿ ಮತ್ತೆ ಏನ್ ಮಾಡ್ತಾನೆ ಅಂತಂದ್ರೆ ಪಾಪದ ಅರಿವನ್ನ ಹುಟ್ಟಿಸ್ತಾನೆ. ಪಾಪದ ಅರಿವು, ಅದರ ಶಿಕ್ಷೆ, ಅದರ ನ್ಯಾಯ ತೀರ್ಪು, ಈ ಮೂರು ವಿಚಾರಗಳನ್ನು ಕೂಡ ಮನುಷ್ಯನಿಗೆ ಆ ಹೇಳ್ತಾನೆ ಪ್ರಿಯರೇ, ಹೇಳ್ತಾನೆ ಪ್ರಿಯರೇ. ದೇವರು ನಮಗೆ ಹೇಳುವಂತ ವಿಷಯ ಏನಂತಂದ್ರೆ, ನೀವು ನಾವು ಪಾಪದಲ್ಲಿ ಕಳೆದು ಹೋಗಿರಬಹುದು, ಪಾಪದಲ್ಲಿ ಬಿದ್ದು ಹೋಗಿರಬಹುದು, ಆದರೆ ತನ್ನ ಮಗನಾದ ಯೇಸು ಕ್ರಿಸ್ತನ ಕರೆಗೆ ಕಿವಿಗೊಟ್ಟು ಆತನ ಮೇಲೆ ನಂಬಿಕೆ ಇಟ್ಟರೆ ಆತನು ನಮ್ಮನ್ನ ರಕ್ಷಿಸ್ತಾನೆ. ನಾವು ಪಾಪಿಗಳಾಗಿರ್ಬೋದು. ನಾನು ಮೊದಲೇ ಹೇಳಿದೆ, ಆ ಪಾಪದ ಲೀಸ್ಟ್ಗಳನ್ನ ಹೇಳಿದೆ. ಪಾಪದ ವಿಚಾರದಲ್ಲಿ ಆತನು ಪಾಪದ ದೆಸೆಯಿಂದ ಮನುಷ್ಯನೇನಾಗಿದ್ದಾನೆ, ಟೋಟಲ್ ಆಗಿ ಸಂಪೂರ್ಣವಾಗಿ ಅವನು ಸತ್ತವನಾಗಿದ್ದಾನೆ. ಹಾಗಾಗಿ ಸತ್ತಿರುವಂತ ಮನುಷ್ಯನನ್ನ ದೇವರು ತಾನೇ ಎದುರುಗೊಳ್ತಾನೆ. ದೇವರು ಎದುರುಗೊಂಡು ಅವನ ಮನಸ್ಸನ್ನ ಮುಟ್ಟಿ ಅವನ ಹೃದಯದಲ್ಲಿ ಪಾಪದ ಅರಿವನ್ನ ಹುಟ್ಟಿಸ್ತಾನೆ. ಪಾಪದ ಅರಿವು ಹುಟ್ಟಿಸೋದಲ್ಲ, ಅದು ಅದು ಅದರ ನಂತರವೂ ಕೂಡ ಆತನು ಅದರ ಶಿಕ್ಷೆ, ಅದರ ನ್ಯಾಯ ತೀರ್ ತೀರ್ವಿಕೆ ಇವನ್ನೆಲ್ಲವೂ ಕೂಡ ಆತನು ಹುಟ್ಟಿಸ್ತಾನೆ, ಅವೆಲ್ಲವನ್ನ ತಿಳಿಸ್ತಾನೆ. ಪ್ರೇರೆ, ಅಂತ ವ್ಯಕ್ತಿ ಯೇಸು ಕ್ರಿಸ್ತನನ್ನ ನಂಬಿ ಆತನ ಮಗನ ಆ ಕರೆಗೆ, ಅಂದ್ರೆ ದೇವರ ಮಗನ ಕರೆಗೆ, ಯೇಸು ಕ್ರಿಸ್ತನ ಕರೆಗೆ ಅವನು ಕಿವಿಗೊಟ್ಟು ಬರುವುದಾದ್ರೆ, ಅವನನ್ನ ನಂಬುವುದಾದ್ರೆ ಅವನಿಗೆ ರಕ್ಷಣೆಯನ್ನ ಕೊಡುವಂತವನಾಗಿದ್ದಾರೆ. ರಕ್ಷಣೆಯನ್ನ ಕೊಡುವಂತವನ. ಇದು ನಂಬಿಕೆಯ ಮೊದಲ ಹೆಜ್ಜೆ. ಅದು ನಂಬಿಕೆಗೆ ಒಂದು ಗುರುತು. ದೇವರು ಅವನನ್ನ ಕರೆದನು, ದೇವರು ಅವನನ್ನ ಕರೆದನು ಅನ್ನುವಂಥದ್ದು ಅವನ ನಂಬಿಕೆಗೆ ಮೊದಲನೆಯ ಗುರುತಾಗಿತ್ತು. ಈ ರೀತಿಯ ಕರೆ ಯಾವತ್ತಾದರೂ ನಿಮಗೆ ಬಂದಿದೆಯಾ? ದೇವರಿಂದ, ದೇವರ ವಾಕ್ಯದಿಂದ ಬಂದಿದೆಯಾ? ಇಲ್ಲ ಸೇವಕರಿಂದ ಬಂದಿದೆಯಾ? ಇಲ್ಲ ಯಾವುದೋ ಒಂದು ವಿಡಿಯೋ ನೋಡ್ತಾ ಇರುವಾಗ ದೇವರ ಕರೆ ನಿಮಗೆ ಬಂದಿದೆಯಾ? ಪ್ರೇರೆ, ಆ ಕರೆಗೆ ನೀವು ಕಿವಿಗೊಡುವುದಾದ್ರೆ ನೀವು ಆ ನಿಮ್ಮನ್ನ ದೇವರು ರಕ್ಷಿಸುವಂತವನಾಗಿದ್ದಾನೆ. ಎರಡನೇದಾಗಿ, ಅವನ ವಿಧೇಯತೆ ಅವನ ನಂಬಿಕೆಗೆ ಒಂದು ಗುರುತಾಗಿದೆ. ಇಲ್ಲಿ ಗಮನಿಸ್ರಿ, ದೇವರು ಅವನನ್ನ ಕರೆದನು, ದೇವರು ಅವನ ಅವನ ಅವನನ್ನ ಕರೀತಾ ಇದ್ದಾನೆ. ಕರೆಯುವಾಗ ಅವನೇನ್ ಮಾಡ್ತಾ ಇದ್ದಾನೆ? ಎಂಟನೇ ವಾಕ್ಯದ ಬಿ ಭಾಗವನ್ನ ನೀವು ಗಮನಿಸ್ರಿ. ತಾನು ಅಬ್ರಹಾಮನು ಅಬ್ರಹಾಮನು ಕರೆಯಲ್ಪಟ್ಟ ಕೂಡಲೇ ಕರೆದಾತನ ಮಾತನ್ನು ಕೇಳಿ ತಾನು ಬಾಧ್ಯವಾಗಿ ಹೊಂದಬೇಕಿದ್ದ ಸ್ಥಳಕ್ಕೆ ಹೊರಟು ಹೋದನು. ಹೊರಟು ಹೋದನು ಅನ್ನುವಂಥದ್ದು ಅವನ ವಿಧೇಯತೆಯನ್ನ ನಮಗೆ ತಿಳಿಸ್ತದೆ, ಅವನ ವಿಧೇಯತೆಯನ್ನು ನಮಗೆ ತೋರಿಸ್ತದೆ. ಇದು ಒಂದು ಗುರುತಾಗಿದೆ. ವಿಧೇಯತೆ, ಅವನ ನಂಬಿಕೆಗೆ ಒಂದು ವಿಧೇಯತೆ ಒಂದು ಗುರುತಾಗಿದೆ. ರೋಮಾಪುರದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಮೂರನೇ ವಾಕ್ಯದ ಪ್ರಕಾರ, ಆದಿಕಾಂಡ ಹದಿನೈದು ಆರನೇ ಆ ವಾಕ್ಯಗಳ ಪ್ರಕಾರ ಅವನ ವಿಧೇಯತೆ ನೀತಿವಂತನಾಗಿ ಆ ಮಾಡಿದೆ ಎಂದಲ್ಲ, ಅವನ ನಂಬಿಕೆ ಅವನನ್ನ ನೀತಿವಂತನೆಂದು ಎಣಿಸಲ್ಪಟ್ಟಿದೆ. ಪ್ರಿಯರೇ, ನಾನು ಹೇಳ್ತಾ ಇರೋ ವಿಷಯ ಏನಂತಂದ್ರೆ, ಅವನ ವಿಧೇಯತೆ ಅವನ ವಿಧೇಯತೆಯಿಂದ ಅವನನ್ನು ರಕ್ಷಿಸಲ್ಪಡ್ಲಿಲ್ಲ, ಇಲ್ಲವೇ ಅವನು ನೀತಿವಂತನೆಂದು ಎಣಿಸಲ್ಪಡ್ಲಿಲ್ಲ. ಅಲ್ಲಿ ಗಮನಿಸ್ಬೇಕು, ಅವನ ನಂಬಿಕೆ ಅವನ ನಂಬಿಕೆ ಅವನ ಲೆಕ್ಕಕ್ಕೆ ನೀತಿ ಎಂದು ಎಣಿಸಲ್ಪಟ್ಟಿತು ಅಂತೇಳಿ ಸತ್ಯವೇದವು ನಮಗೆ ಹೇಳುತ್ತದೆ. ಹಾಗಾಗಿ ಒಬ್ಬ ವ್ಯಕ್ತಿಯನ್ನ ನೀತಿವಂತನಾಗಿಸುವಂಥದ್ದು ಅವನ ವಿಧೇಯತೆಯಲ್ಲ, ಅವನ ನಂಬಿಕೆ. ಆದ್ರೆ ಗಮನಿಸ್ರಿ, ಅವನು ನಂಬಿದ್ದಾನೆ ಅನ್ನುವುದಕ್ಕೆ ಗುರುತು ಅವನ ವಿಧೇಯತೆ. ಅವನು ನಿಜವಾಗ್ಲೂ ಕ್ರಿಸ್ತನನ್ನ ನಂಬಿದ್ದಾನೆ, ಕ್ರಿಸ್ತನ ಹಾದಿಯಲ್ಲಿ ನಡೀತಾ ಇದ್ದಾನೆ, ಕ್ರಿಸ್ತನ ಮಗನಾಗಿದ್ದಾನೆ ಅನ್ನುವಂಥದ್ದಕ್ಕೆ ಗುರುತು ವಿಧೇಯತೆ. ವಿಧೇಯತೆ ರಕ್ಷಣೆಗೆ ಗುರುತು ವಿಧೇಯತೆ ಅಲ್ಲ, ರಕ್ಷಣೆಗೆ ಗುರುತು ನಂಬಿಕೆ. ರಕ್ಷಣೆಯ ಖಚಿತತೆ ಅದು ನಂಬಿಕೆ. ರಕ್ಷಣೆಯನ್ನ ತಂದುಕೊಡುವಂಥದ್ದು ಅದು ನಂಬಿಕೆ. ಆದರೆ ವಿಧೇಯತೆ ಅವನು ನಂಬಿದ್ದಾನಾ ಅನ್ನುವಂಥದ್ದನ್ನ ತಿಳಿಸೋದಕ್ಕೆ ವಿಧೇಯತೆ, ಅದು ಆ ವಿಧೇಯತೆ ವಿಧೇಯತೆ ಬೇಕಾಗಿದೆ. ಪ್ರಿಯರೇ, ಪ್ರಕಟಣೆ ಮೂರನೇ ಅಧ್ಯಾಯ ಇಪ್ಪತ್ತನೇ ವಾಕ್ಯ ನಮಗೆ ಈ ರೀತಿಯಾಗಿ ಹೇಳುತ್ತೆ, ನೀವು ಗಮನಿಸ್ರಿ. ಯಾವ ವ್ಯಕ್ತಿ ಅಬ್ರಹಾಮನನ್ನ ಕರೆದಾಗೆ ದೇವರು ಎಲ್ಲಾ ಮನುಷ್ಯರನ್ನ ಕರೀತಾ ಇದ್ದಾನೆ. ಆದ್ರೆ ಆ ಕರೆಗೆ ಯಾವ ವ್ಯಕ್ತಿ ಕಿವಿಗೊಡ್ತಾನೋ, ಕಿವಿಗೊಟ್ಟು ಆತನ ಮಾತನ್ನ ಕೇಳ್ತಾನೋ ಅವನನ್ನ ನಿಜವಾಗ್ಲೂ ಆತನು ರಕ್ಷಿಸಲ್ಪಡ್ತಾನೆ. ಮೂರನೇ ಅಧ್ಯಾಯ ಇಪ್ಪತ್ತನೇ ವಾಕ್ಯ, ದೇವರ ಕಡೆಗೆ ತಿರುಗಿಕೋ, ಇಗೋ ಬಾಗಿಲಲ್ಲಿ ನಿಂತುಕೊಂಡು ತಟ್ಟುತ್ತಾ ಇದ್ದೇನೆ, ಯಾವನಾದರೂ ನನ್ನ ಶಬ್ದವನ್ನು ಕೇಳಿ ಬಾಗಿಲನ್ನು ತೆರೆದರೆ ನಾನು ಒಳಗೆ ಬಂದು ಅವನ ಸಂಗಡ ಊಟ ಮಾಡುವೆನು ಊಟ ಮಾಡುವೆನು. ಮತ್ತಾಯನ ಸುವಾರ್ತೆ ಹನ್ನೊಂದನೇ ಅಧ್ಯಾಯ ಇಪ್ಪತ್ತೆಂಟನೇ ವಾಕ್ಯವು ಕೂಡ ಹೇಳಿದ್ರೆ, ಎಲೆ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ರಿ, ನಾನು ನಿಮಗೆ ವಿಶ್ರಾಂತಿ ಕೊಡ್ತೀನಿ. ಪ್ರಿಯರೇ, ನಂಬೋದು ಮಾತ್ರ ಅಲ್ಲ, ಬರಬೇಕು ಬರಬೇಕು. ನಂಬೋದು ಮಾತ್ರ ಅಲ್ಲ, ವಿಧೇಯರಾಗಬೇಕು ವಿಧೇಯರಾಗಬೇಕು. ಇದೇ ವಿಧೇಯತೆಯನ್ನ ನಮಗೆ ತಿಳಿಸ್ಕೊಡ್ತದೆ. ಒಬ್ಬ ಒಂದು ವಿಧೇಯತೆಯ ವಿಚಾರದಲ್ಲಿ ಒಂದು ಆ ಉದಾಹರಣೆಯನ್ನ ಕೂಡ ನಿಮಗೆ ನಾವು bible ನಾನು bible ನಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಮತ್ತಾಯನ ಸುವಾರ್ತೆ ಗಮನಿಸಬೇಕು. ಅಬ್ರಾಹ್ಮನು ಹೇಗೆ ದೇವರಿಗೆ ವಿಧೇಯನಾದನೋ ಹಾಗೆಯೇ ಇಲ್ಲಿ ಆ ಇಲ್ಲಿ ನಾಲ್ಕು ಜನರು ಆ ಕರ್ತನ ಕರೆಗೆ ವಿಧೇಯರಾಗ್ತ ಆಗುವುದನ್ನ ನಾವು ಗಮನಿಸ್ಬೋದು. ಮತ್ತಾಯನ ಸುವಾರ್ತೆ ನಾಲ್ಕನೇ ಅಧ್ಯಾಯ ಹದಿನೆಂಟನೇ ವಾಕ್ಯದಿಂದ ಇಪ್ಪತ್ತ ಎರಡನೇ ವಾಕ್ಯದವರೆಗೆ. ಹೀಗಿರುವಲ್ಲಿ ಯೇಸು ಗಲಿಲಾಯ ಸಮುದ್ರದ ಬಳಿಯಲ್ಲಿ ತಿರುಗಾಡುತ್ತಿರುವಾಗ ಅಣ್ಣ ತಮ್ಮಂದಿರಿಬ್ಬರು ಬಲೆ ಬೀಸುವುದನ್ನು ಕಂಡನು. ಅವರು ಪೇತ್ರನೆನಿಸಿಕೊಳ್ಳುವ ಸೀಮೋನ, ಅವನ ತಮ್ಮನ ಅವನ ತಮ್ಮನಾದ ಆಂದ್ರೇಯ, ಅವರು ಬೆಸ್ತರು, ಸಮುದ್ರದಲ್ಲಿ ಬಲೆ ಬೀಸುತ್ತಿದ್ದರು. ಅವರಿಗೆ ಆತನು, ನನ್ನ ಹಿಂದೆ ಬನ್ನಿರಿ, ಮನುಷ್ಯರನ್ನು ಹಿಡಿಯುವ ಬೆಸ್ತರನ್ನಾಗಿ ನಿಮ್ಮನ್ನು ಮಾಡುವೆನು ಎಂದು ಹೇಳುತ್ತಲೇ ಅವರು ತಮ್ಮ ಬಲೆಗಳನ್ನು ಬಿಟ್ಟು ಆತನ ಹಿಂದೆ ಹೋದರು. ಹೋದರು ತಮ್ಮ ಬಲೆಗಳನ್ನ ಬಿಟ್ಟು ಆತನ ಹಿಂದೆ ಹೋದರು ಅನ್ನುವಂಥದ್ದು ಅವರ ವಿಧೇಯತೆಯನ್ನ ತಿಳಿಸ್ತದೆ ನಮಗೆ, ವಿಧೇಯತೆಯನ್ನ ನಮಗೆ ತೋರಿಸ್ತದೆ. ಅಬ್ರಾಮನು ಹಾಗೇನೆ, ದೇವರು ಅವನನ್ನ ಅಬ್ರಾಮನನ್ನ ಕರೀತಾನೆ. ಕರೆದಾಗ ಅವನು ತನ್ನ ಮನೆ, ತನ್ನ ಕುಟುಂಬ, ತನಗಿದ್ದ ಆಸ್ತಿ, ತನ್ನ ಎಲ್ಲವನ್ನ ಬಿಟ್ಟು ಆತನು ಏನ್ ಮಾಡ್ತಾ ಇದ್ದಾನೆ? ಆತನು ಬಿಟ್ಟು ಹೊರಟು ಹೋಗ್ತಾ ಇದ್ದಾನೆ. ಅದು ವಿಧೇಯತೆಯನ್ನು ನಮಗೆ ತಿಳಿಸ್ಕೊಡ್ತದೆ. ದೇವರ ಮೇಲಿನ ನಂಬಿಕೆ ನಂಬಿಕೆಯನ್ನ ವಿಧೇಯನಾಗುವುದರ ಮೂಲಕ ಆತನು ತಿಳಿಸುವಂತವನಾಗಿದ್ದಾನೆ ತಿಳಿಸುವಂತವನಾಗಿದ್ದಾನೆ. ಪ್ರೇರೆ, ಇದೇ ಒಂದು ಗುರುತು ನಮ್ಮಲ್ಲಿ ಇದೆಯಾ? ಈ ಗುರುತು, ವಿಧೇಯತೆಯ ಗುರುತು ನಮ್ಮಲ್ಲಿದೆಯಾ? ಹಾಗಾದ್ರೆ ನಾವು ಏನಾಗಿದ್ದೀವಿ? ನಿಜವಾದ ನಂಬಿಕೆಯಲ್ಲಿದ್ದೀವಿ ಅನ್ನೋದಕ್ಕೆ ಅನ್ನುವಂಥದ್ದು ನಮಗೆ ಅರ್ಥ ಆಗ್ತದೆ. ನಾವು ವಿಧೇಯರಾಗಿಲ್ವಾ? ಆಗ ಹಾಗಾದ್ರೆ ನಾವೆಲ್ಲಿದ್ದೀವಿ ಅಂತಂದ್ರೆ ನಾವು ಅವಿಧೇಯತೆಯಲ್ಲಿ ನಾವು ಜೀವಿಸ್ತಾ ಇರ್ತೀವಿ. ನಾವು ನಂಬಿಗಸ್ತರಲ್ಲ, ನಂಬಿಕೆ, ನಿಜವಾದ ನಂಬಿಕೆ ನಮ್ಮಲ್ಲಿ ಇಲ್ಲ ಅನ್ನುವಂಥದ್ದು ನಮಗೆ ಸ್ಪಷ್ಟವಾಗ್ತದೆ. ಮತ್ತಾಯನ ಸುವಾರ್ತೆ ಒಂಬತ್ತನೇ ಅಧ್ಯಾಯ ಒಂಬತ್ತನೇ ವಾಕ್ಯ, ಅದೇ ಮತ್ತಾಯನ ಸುವಾರ್ತೆ ಎಂಟನೇ ಅಧ್ಯಾಯ ಇಪ್ಪತ್ತ ಎರಡನೇ ವಾಕ್ಯ, ಮತ್ತು ಮಾರ್ಕನ ಸುವಾರ್ತೆ ಹತ್ತನೇ ಅಧ್ಯಾಯ ಇಪ್ಪತ್ತೆರಡನೇ ವಾಕ್ಯ, ಮತ್ತಾಯನ ಸುವಾರ್ತೆ ಹದಿನಾರು ಇಪ್ಪತ್ನಾಲ್ಕು, ಯೋಹಾನ ಹತ್ತು ಇಪ್ಪತ್ತ ಏಳು, ನನ್ನ ಹಿಂದೆ ಬರು ನನ್ನ ಕುರಿಗಳು ನನ್ನ ಸ್ವರಕ್ಕೆ ಕಿವಿಗೊಡ್ತವೆ ಮತ್ತು ನನ್ನ ಹಿಂದೆ ಬರುತ್ತವೆ, ನನ್ನ ಹಿಂದೆ ಬರುತ್ತವೆ. ದಯವಿಟ್ಟು ಆ ವಾಕ್ಯವನ್ನು ನಿಮ್ಮ ಬಳಿಗೆ ನಿಮ್ಮ ಆ ನಿಮಗೆ ಅರ್ಥವಾಗುವುದಕ್ಕೋಸ್ಕರ ನಾನು ಓದ್ತೇನೆ, ದಯವಿಟ್ಟು ಗಮನಿಸ್ರಿ. ಯೋಹಾನನ ಸುವಾರ್ತೆ ಹತ್ತನೇ ಅಧ್ಯಾಯ ಇಪ್ಪತ್ತ ಏಳನೇ ವಾಕ್ಯ, ಹತ್ತು ಇಪ್ಪತ್ತೇಳು. ನನ್ನ ಕುರಿಗಳು ನನ್ನ ಸ್ವರಕ್ಕೆ ಕಿವಿಗೊಡುತ್ತವೆ, ನಾನು ಅವುಗಳನ್ನು ಬಲ್ಲೆನು, ಅವು ನನ್ನ ಹಿಂದೆ ಬರುತ್ತವೆ. ಆ ಬರುತ್ತವೆ ಅನ್ನುವಂಥ ಪದವನ್ನ ನೀವು ಗಮನಿಸ್ರಿ. ಬರುತ್ತವೆ ಅನ್ನುವಂಥದ್ದು ಅವರ ಅದರ ವಿಧೇಯತೆಯನ್ನ ನಮಗೆ ತಿಳಿಸ್ತದೆ, ವಿಧೇಯತೆಯನ್ನ ನಮಗೆ ತಿಳಿಸ್ತದೆ. ಹಾಗಾಗಿ ಒಬ್ಬ ನಿಜವಾದ ನಂಬಿಕೆಯಲ್ಲಿದ್ದಾನೆ ಅನ್ನೋದಕ್ಕೆ ಗುರುತು ಏನಂತಂದ್ರೆ ಆತನ ವಿಧೇಯತೆ, ವಿಧೇಯತೆ. ಅಬ್ರಾಹ್ಮನು ಕೂಡ ಆ ನಿಜವಾದ ನಂಬಿಕೆಯ ಹಾದಿಯಲ್ಲಿದ್ದ. ಆ ನಿಜವಾದ ನಂಬಿಕೆಯ ಹಾದಿಯನ್ನ ಅವನ ವಿಧೇಯತೆಯೇ ನಮಗೆ ತಿಳಿಸ್ಕೊಡ್ತಾ ಇದೆ. ಅವನು ನಿಜವಾಗ್ಲೂ ದೇವರನ್ನ ನಂಬಿದ್ದ, ದೇವರ ಮಾತಿನ ಮೇಲೆ ಆತನಿಗೆ ನಂಬಿಕೆ ಇತ್ತು ಅನ್ನುವಂಥದ್ದನ್ನ ಆತನ ವಿಧೇಯತೆಯ ಮೂಲಕ ನಮಗೆ ತಿಳಿಸ್ಕೊಡ್ತಾ ಇದೆ. ಮೂರನೇದಾಗಿ ಅವನು ಅವನ ನಂಬಿಕೆಯ ಆ ದೇವರ ವಾಗ್ದಾನ ದೇವರ ವಾಗ್ದಾನ ಅವನ ನಂಬಿಕೆಗೆ ಗುರುತಾಗಿತ್ತು, ಅವನ ನಂಬಿಕೆಗೆ ಗುರುತಾಗಿತ್ತು. ದಯವಿಟ್ಟು ಗಮನ.
ಪ್ರಿಯರೇ, ಅಂದ್ರೆ ಇಲ್ಲಿ ವಾಕ್ಯದಲ್ಲಿ ಗಮನಿಸ ಗಮ ಗಮನಿಸ್ರಿ, ದೇವರು ಸಂಕಲ್ಪಿಸಿ ನಿರ್ಮಿಸಿದ್ದ ಪಟ್ಟಣವನ್ನು, ದೇವರು ಏನು ಏನನ್ನ ಅವನಿಗೋಸ್ಕರ ಕಟ್ಟುತ್ತಾ ಇದ್ನೋ, ಏನನ್ನ ಅವನಿಗೋಸ್ಕರ ಮಾಡ್ತಾ ಇದ್ನೋ ಆ ವಿಚಾರದಲ್ಲಿ ಅಬ್ರಾಮ ನಿರೀಕ್ಷೆಯಿಂದ ಇದ್ದ ನಿರೀಕ್ಷೆಯಿಂದ ಇದ್ದ. ಅದನ್ನ ಪೇತ್ರ ಆ ಜೀವಕರವಾದ ನಿರೀಕ್ಷೆ ಅಂತ ಕರೀತಾನೆ. ಜೀವಕರವಾದ ನಿರೀಕ್ಷೆ, ಪರಲೋಕದ ನಿರೀಕ್ಷೆ, ಜೀವಕರವಾದ ನಿರೀಕ್ಷೆ. ಒಂದು ಪೇತ್ರ ಒಂದನೇ ಅಧ್ಯಾಯ ಮೂರನೇ ವಾಕ್ಯ. ಒಂದು ಪೇತ್ರ ಒಂದನೇ ಅಧ್ಯಾಯ ಮೂರನೇ ವಾಕ್ಯ. ಒಂದು ಪೇತ್ರ ಒಂದನೇ ಅಧ್ಯಾಯ ಮೂರನೇ ವಾಕ್ಯ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ತಂದೆಯು ದೇವರು ಆಗಿರುವ ಆತನಿಗೆ ಸ್ತೋತ್ರವಾಗಲಿ. ಆತನು ಯೇಸು ಕ್ರಿಸ್ತನನ್ನು ಸತ್ತವರೊಳಗಿಂದ ಎಬ್ಬಿಸಿದರಲ್ಲಿ ತನ್ನ ಮಹಾ ಕರುಣಾನುಸಾರವಾಗಿ ನಮ್ಮನ್ನು ತಿರುಗಿ ಜೀವಿಸುವಂತೆ ಮಾಡಿ ಜೀವಕರವಾದ ನಿರೀಕ್ಷೆಯನ್ನ ನಮ್ಮಲ್ಲಿ ಹುಟ್ಟಿಸಿ ಅಂತ ಹೇಳ್ತದೆ. ಜೀವಕರವಾದ ನಿರೀಕ್ಷೆ, ನಿರೀಕ್ಷೆ ಅದು ಪರಲೋಕದಲ್ಲಿ, ಪರಲೋಕ ಅನ್ನುವಂಥದ್ದನ್ನ ನಾಲ್ಕನೇ ವಾಕ್ಯದಲ್ಲಿ ಹೇಳ್ತದೆ. ಬಾಧ್ಯವಾಗಿ ಆ ಬಾಧ್ಯತೆಯು ನಿಮಗೋಸ್ಕರ ಪರಲೋಕದಲ್ಲಿ ಇಟ್ಟಿರುವುದು. ಹಾಗಾಗಿ ಅಬ್ರಾಹ್ಮನು ಒಂದು ನಿರೀಕ್ಷೆಯಲ್ಲಿದ್ದ. ಎಂಥ ನಿರೀಕ್ಷೆ ಅಂತಂದ್ರೆ ಈ ಭೂಮಿ ಮೇಲೆ ಅಳಿದು ಹೋಗುವಂತ ಮನೆಯಾಗಿರ್ಬೋದು. ಅಲ್ಲಿ ಗಮನಿಸ್ರಿ, ದೇವರು ಅವನಿಗೆ ವಾಗ್ದಾನ ದೇಶವನ್ನ ಕೊಡ್ತೀನಿ, ವಾಗ್ದತ್ತ ದೇಶವನ್ನ ನಿನಗೆ ಕೊಡ್ತೀನಿ, ಕಾನಾನ್ ದೇಶವನ್ನ ಕೊಡ್ತೀನಿ ಅಂತ ಹೇಳ್ಬಿಟ್ಟು ವಾಗ್ದಾನ ಮಾಡಿದ್ದ. ಆದ್ರೆ ಆ ವಾಗ್ದಾನಕ್ಕೋಸ್ಕರ ಆ ವಾಗ್ದಾನಕ್ಕೋಸ್ಕರ ಆತನು ನಿರೀಕ್ಷೆಯಿಂದ, ಅದು ಆ ಸ್ಥಳಕ್ಕೋಸ್ಕರ ನಿರೀಕ್ಷೆಯಿಂದ ಇರಲಿಲ್ಲ. ಆತನು ಶಾಶ್ವತ ಸ್ಥಳವಾಗಿರುವಂತಹ ಪರಲೋಕದ ವಿಷಯದಲ್ಲಿ ಆತನು ನಿರೀಕ್ಷೆಯಿಂದ ಇದ್ದ. ಯಾಕೆ ಅಂತಂದ್ರೆ ಅದು ಈ ಲೋಕದಲ್ಲಿ ನೋಡಿ, ಕಾನಾನ್ ದೇಶವಾಗಿರ್ಬೋದು, ಇಲ್ಲ ನಮ್ಮ ಭೂಮಿ ಆಗಿರ್ಬೋದು, ನಮ್ಮ ಮನೆಗಳಾಗಿರ್ಬೋದು, ಊರಾಗಿರ್ಬೋದು, ಅವೆಲ್ಲವೂ ಕೂಡ ಒಂದು ದಿನ ನಾಶವಾಗ್ತದೆ ಅಂತ bible ನಮಗೆ ಹೇಳ್ತದೆ ಸ್ಪಷ್ಟವಾಗಿ. ಬೆಂಕಿಯಿಂದ ಸುಟ್ಟು ಈ ಭೂಮಿ ಭೂಮಿಯನ್ನ ನಾಶ ಮಾಡ್ತಾನೆ ಅಂತ ದೇವರು ಹೇಳ್ತಾನೆ. ಹಾಗಾಗಿ ಅದೆಲ್ಲ ನಾಶವಾಗುವಂಥದ್ದು. ಆದ್ರೆ ಶಾಶ್ವತವಾಗಿರುವಂಥದ್ದು ಯಾವುದು? ಅದಕ್ಕೋಸ್ಕರ ನಿರೀಕ್ಷೆಯಿಂದ ಇದ್ದ. ಆ ಶಾಶ್ವತವಾಗಿರುವಂಥದ್ದು ಬೇರೆ ಯಾವುದು ಅಲ್ಲ, ಪರಲೋಕ. ಆ ಪರಲೋಕದ ನಿರೀಕ್ಷೆಯಲ್ಲಿ ಆತನಿದ್ದ. ಆ ನಿರೀಕ್ಷೆ ಅವನ ನಂಬಿಕೆಗೆ ಒಂದು ಗುರುತಾಗಿತ್ತು ಗುರುತಾಗಿತ್ತು. ಪ್ರಿಯರೇ, ಆ ಒಂದು ನಿರೀಕ್ಷೆ ನಿಮ್ಮಲ್ಲಿ ಇದೆಯಾ? ನೀವು ಕೂಡ ಕ್ರಿಸ್ತನನ್ನ ಕಂಡುಕೊಂಡು, ಕ್ರಿಸ್ತನನ್ನ ನಂಬಿದ್ದೇನೆ, ನಾನು ಪರಲೋಕಕ್ಕೆ ಹೋಗ್ತೇನೆ, ಪರಲೋಕದಲ್ಲಿ ಕ್ರಿಸ್ತನ ನಮಗೋಸ್ಕರ ಮನೆ ಕಟ್ತಾ ಇದ್ದಾನೆ, ಆ ಮನೆಯಲ್ಲಿ ವಾಸಿಸೋದಕ್ಕೆ ಹೋಗ್ತಾ ಇದ್ದಾನೆ, ಶಾಶ್ವತವಾದಂತ ಆ ಮನೆ ಅದು ಅದು ನಮ್ಮ ಶಾಶ್ವತವಾದಂತ ಗೂಡಾರ. ಪ್ರಿಯರೇ, ನಾನು ಹೇಳ್ತೀನಿ, ಒಂದಲ್ಲ ಒಂದು ದಿನ ಈ ಮನುಷ್ಯ ಈ ಭೂಮಿಯನ್ನ ಬಿಟ್ಟು ಹೋಗ್ಬೇಕು. ಆತನು ಭಕ್ತನಾಗಿರ್ಬೋದು, ಇಲ್ಲ ಆತನು ಭಕ್ತಿಹೀನನಾಗಿರ್ಬೋದು, ಒಂದು ದಿನ ಎಲ್ಲರೂ ಕೂಡ ಸಾಯಲೇಬೇಕು ಅಂತೇಳಿ bible ನಮಗೆ ಹೇಳ್ತದೆ, ಸತ್ಯವೇದ ನಮಗೆ ಹೇಳ್ತದೆ. ಆದ್ರೆ ಸತ್ತಾಗ ಆ ಶಾಶ್ವತವಾದಂತ ಮನೆ ನಮಗಿದೆ ಅನ್ನುವಂಥದ್ದು ಕ್ರೈಸ್ತಿ ಕ್ರೈಸ್ತರ ನಿರೀಕ್ಷೆ.
ಕ್ರಿಸ್ತನ ಅನುಯಾಯಿಗಳ ನಿರೀಕ್ಷೆ ಸತ್ತಾಗ ನಮಗೆ ಒಂದು ಶಾಶ್ವತವಾದ ಸ್ಥಳ ಇದೆ, ಅದೇ ಪರಲೋಕ ಅಂತ. ಪ್ರೇರೆ, ಆ ನಿರೀಕ್ಷೆಯಲ್ಲಿ ನೀನಿದ್ದೀಯಾ? ಇಲ್ಲ ಅಂದ್ರೆ ಇವತ್ತು ಆ ನಿರೀಕ್ಷೆಯನ್ನು ನೀನಿಟ್ಕೋ. ಕ್ರಿಸ್ತನ ಮೇಲೆ ನಂಬಿಕೆ ಇಟ್ಟು, ಆತನ ವಾಗ್ದಾನದ ಮೇಲೆ ಭರವಸೆ ಇಟ್ಟು, ಆತನ ಆತನಿಗೋಸ್ಕರ ನಿರೀಕ್ಷೆಯಿಂದ ಇರೋ. ಆತನು ಬೇಗನೆ ಬರುವವನಾಗಿದ್ದಾನೆ. ದೇವರು ನಿಮ್ಮನ್ನ ಆಶೀರ್ವದಿಸಲಿ.
ಪ್ರೀತಿಯಲ್ಲಿ ಧ್ಯಾನಿಸೋಣ, ಈ ಹಾಡನ್ನು ಹಾಡೋರಾಗೋಣ. ಆಶ್ರಯವೇ ನನ್ನಾಧಾರವೇ, ನಿನಗೆ ನನ್ನಾರಾಧನೆ. ಆಶ್ರಯವೇ ನನ್ನಾಧಾರವೇ, ನಿನಗೆ ನನ್ನಾರಾಧನೆ. ನನ್ನ ಉಸಿರಿರುವ ದಿನವೆಲ್ಲ ನಿನ್ನ ಆರಾಧನೆ ಮಾಡುವೆ. ನಾನು ಬದುಕಿರುವ ಕ್ಷಣವೆಲ್ಲ ನಿನ್ನ ಎಂದೆಂದು ಕೊಂಡಾಡುವೆ. ನನ್ನ ಉಸಿರಿರುವ ದಿನವೆಲ್ಲ ನಿನ್ನ ಆರಾಧನೆ ಮಾಡುವೆ. ನಾನು ಬದುಕಿರುವ ಕ್ಷಣವೆಲ್ಲ ನಿನ್ನ ಎಂದೆಂದು ಕೊಂಡಾಡುವೆ.
ಈ ಪ್ರೋಗ್ರಾಮ್ ನಿಮಗೆ ಆಶೀರ್ವಾದವಾಗಿದೆ ಎಂದು ನಾವು ನಂಬುತ್ತೇವೆ. ನಮ್ಮನ್ನು ಭೇಟಿ ಮಾಡಬೇಕಾದ್ರೆ Sathyam Satyave, Agape Gospel Ministries, Mattikere, Bengaluru ಐವತ್ನಾಲ್ಕು ಈ ಅಡ್ರೆಸ್ನಲ್ಲಿ ನೀವು ನಮ್ಮನ್ನು ಭೇಟಿ ಮಾಡಬಹುದು. ನಿಮಗೇನಾದರೂ ಪ್ರಾರ್ಥನಾ ವಿಷಯಗಳು, ಪ್ರಾರ್ಥನಾ ಮನವಿಗಳು ಇರೋದಾದರೆ ಈ ಸ್ಕ್ರೀನ್ನಲ್ಲಿ ಕಾಣಿಸುವಂಥ ಈ ನಂಬರ್ಗೆ ನೀವು ಕಾಲ್ ಮಾಡೋದಾದರೆ ನಿಮಗೋಸ್ಕರ ನಾವು ಪ್ರಾರ್ಥಿಸುತ್ತೇವೆ. ನಿಮಗೇನಾದರೂ bible ಸಂಬಂಧವಾದಂಥ ಪ್ರಶ್ನೆಗಳು ಅಥವಾ ಸಂಶಯಗಳು ಇರೋದಾದರೆ ವಾಟ್ಸಪ್ಪಿನಿಂದ ನೀವು ನಮಗೆ ಪ್ರಶ್ನೆಯನ್ನು ಕೇಳಬಹುದು. ಆ ವಾಟ್ಸಪ್ಪಿನಿಂದಲೇ ನಾವು ಆ ಉತ್ತರವನ್ನು ನಿಮಗೆ ಕಳಿಸಲ್ಪಡಲಾಗುತ್ತದೆ. ಈ ಸಂದೇಶವನ್ನು ಮತ್ತು ಈ ಹಾಡುಗಳನ್ನು ಪುನಃ ಕೇಳುವುದಕ್ಕೆ Sathyam Satyave ಅನ್ನುವಂಥ ಯೂಟ್ಯೂಬ್ ಚಾನಲ್ ಮತ್ತು Sathyam Satyave ಅನ್ನುವಂಥ ಫೇಸ್ಬುಕ್ ಪೇಜ್ನಲ್ಲಿ ನೀವು ಸಂಪರ್ಕಿಸಿ. ಈ ಪ್ರೋಗ್ರಾಮ್ ನಿಮಗೆ ಆಶೀರ್ವಾದವಾಗಿರೋದಾದರೆ ನಿಮ್ಮ ಸ್ನೇಹಿತರಿಗೂ ಇದನ್ನು ನೀವು ಶೇರ್ ಮಾಡಿರಿ. ಈ ಶುಭವಾರ್ತಾ ಸಂದೇಶದಲ್ಲಿ ನೀವು ಸಹ ಪಾಲ್ಹೊಂದ್ರಿ. ದೇವರು ನಿಮ್ಮನ್ನು ಹೆಚ್ಚಾಗಿ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ. ಆಮೇನ್.
ವಚನ ಮಳೆಯಾಗಿ ಸುರಿಯುವುದು, ಸತ್ಯ ಹೂವಾಗಿ ಅರಳುವುದು. ಸತ್ಯ ಸತ್ಯವೇ, ಸತ್ಯ ಸತ್ಯವೇ, ಸತ್ಯ ಸತ್ಯವೇ.
ಸಾರಿ ಐದು ಹದಿನೇಳನೇ ವಾಕ್ಯ. ಅಲ್ಲಿ ವಾಕ್ಯ ಈ ರೀತಿಯಾಗಿ ಹೇಳುತ್ತೆ, ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಅವನು ನೂತನ ಸೃಷ್ಟಿಯಾದನು, ಇಗೋ ಪೂರ್ವಸ್ಥಿತಿ ಹೋಗಿ ಎಲ್ಲವೂ ನೂತನವಾಯಿತು. ಯಾವನಾದರೂ ಕ್ರಿಸ್ತನಲ್ಲಿದ್ದರೆ, ಅಂದ್ರೆ ಈ ಕ್ರಿಸ್ತನ ರಕ್ಷಣೆಯ ಸಂದೇಶವನ್ನ ಕೇಳಿ.